ಇವರು ನಮ್ಮವರು.
ನನ್ನ ಹೆಸರು sarojamma ಅಂತ. ನನಗೇನೋ ಜೀವನ ನಡೆಯೋದಕ್ಕೆ ನಾನು ಇಲ್ಲಿ ಫುಟ್ಪಾತ್ ಮೇಲೆ ತುಳಸಿ ಗಿಡ ಹಾಕ್ಕೊಂಡು ವ್ಯಾಪಾರ ಮಾಡ್ತಾಯಿದ್ದೀನಿ. ಯಜಮಾನ್ರ ಹೆಸರು ಸಣ್ಣಂಗಟಪ್ಪ ಅಂತ, ಮಗ ಗಿರೀಶ ಅಂತ. ಅವರು ಎಲ್ಲ ಕೂಲಿ ಮಾಡ್ಕೊಂಡಿದ್ದಾರೆ. ನಮಗೆ ಕೂಲಿ ಪಾಡು ಎಲ್ಲೂ ಮಾಡೋಕ್ಕೆ, ಹೊರಗಡೆ ತಿರುಗಾಡಿ ಎದ್ದು ಮಾಡೋಕ್ಕೆ ಭಾರ ಕೆಲಸ ಆಗಲ್ಲ. ಗಾಡಿ ಪಾಡಿ ತಿಳ್ಕೊಂಡು ತಿರ್ಗಾಡೋಕ್ಕಾಗೋದಕ್ಕೆ ಏನೋ ಇಲ್ಲಿ ಕುಂತ್ಕೊಂಡು ಇಲ್ಲಿ ಫುಟ್ಪಾತ್ ಮೇಲೆ ಎರಡು ತುಳಸಿ ಗಿಡ ಹಾಕ್ಕೊಂಡು ವ್ಯಾಪಾರ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಸರ್. ಕಾಲು ಏಟಾಗಿ ಮುರಿದೋಗ್ಬಿಟ್ಟಿತ್ತು. ಅಲ್ಲೇ ಒಂದೂವರೆ ವರ್ಷ ಎರಡು ವರ್ಷ ಆಯಿತು. ಅದು ವಾಸಿಯಾಗಿ ಪ್ಲಾಸ್ಟಿಕ್ ರಾಡ್ ಎಲ್ಲ ಹಾಕಿದ್ದಾರೆ. ಅದು ನೋಡೋರು ಕೊಡೋರು ಯಾರು ನಮಗೆ ಸಲಕರಣೆ ಕಮ್ಮಿ ಆಯಿತು. ಅದು ನಾನಾಗಿ ನಾನು ಬಂದು ಯಾರೋ ನಿಮ್ಮಂಥವ್ರು ಸಲಕರಣೆ ಮಾಡಿಕೊಂಡು ಸ್ವಲ್ಪ ಬಂಡವಾಳ ಹಾಕ್ಸ್ಕೊಂಡು ವ್ಯಾಪಾರ ಮಾಡ್ತಾ ಕೂಲಿ ಮಾಡ್ತಾ ಐದು ಗಂಟೆಗೆ ಎದ್ದೇಳ್ತೀವಿ ಸ್ವಾಮಿ. ಮನೇಲೆಲ್ಲ ಕೆಲಸ ಕಾರ್ಯ ಮಾಡಿಕೊಂಡು ಸ್ನಾನ ಮಾಡಿ ಊಟ ಮಕ್ಕಳಿಗೆಲ್ಲ ಮಾಡಿ ಎಂಟು ಗಂಟೆಗೆ ಬರ್ತೀನಿ. ಹೋಗೋದು ಸಾಯಂಕಾಲ ರಾತ್ರಿ ಹತ್ತು ಗಂಟೆಗೆ ಆಗುತ್ತೆ ಸರ್. ಈ ವ್ಯಾಪಾರ ಸ್ವಲ್ಪ ಅಂತೇನು ನಡೆಯಲ್ಲ ಸ್ವಾಮಿ. ಒಂದು ದಿವಸ ಹೋಗುತ್ತೆ, ಒಂದು ದಿವಸ ಆಗುತ್ತೆ, ಒಂದು ದಿವಸ ಆಗಲ್ಲ. ಆ ದಿವಸನೂ ಮಾಡಬೇಕು, ಆಗದ ದಿವಸನೂ ಮಾಡಬೇಕು. ಸ್ವಾಮಿ ಚೌಕಾಸಿ ಮಾಡೋರು ಬರ್ತಾರೆ, ಬಂದ್ರು ನಾವು ಏನೋ ಹಿಂಗೆ ಐತೆ ಅಂತ ಹೇಳ್ಕೊಂಡು ನಾವು ಹೊಟ್ಟೆ ಬಂಗ ಹೇಳ್ಕೊಂಡು ಈಸ್ಕೊಂತೀವಿ. ಚೌಕಾಸಿ ಯಾರು ಮಾಡಲ್ಲ ಸರ್. ಇನ್ನು ನಾನು ನೋಡಿ ಇನ್ನೂ ಐದು ರೂಪಾಯಿ ಎರಡು ರೂಪಾಯಿ ಕೊಟ್ಟೋಗ್ತಾರೆ ಸರ್. ಏನೋ ಈ ಥರ ಮಾಡಿದ್ಯಮ್ಮ, ಈ ಗಿಡ ಉಳಿಸಿದ್ಯಾ, ನಮಗೆ ಸಂತೋಷ ಆಯಿತು, ನೀರು ಹಾಕೊಂಡಿರೋದು ತುಂಬ ಒಳ್ಳೇದಿದು, ಈ ಗಿಡ ಸಾಕ್ತಾ ಇರೋದು ನೀನು, ತಗೊಳಮ್ಮ ಐದು ರೂಪಾಯಿ ಅಡ್ಕೆಲೆ ಹಾಕೋ, ಒಂದು ಕಾಫಿ ಕುಡ್ಕೊಳ್ಳಮ್ಮ ಅಂತ ಎರಡು ರೂಪಾಯಿ ನನಗೆ ಕೊಟ್ಟೋಗ್ತಾರೆ ಸ್ವಾಮಿ. ನನಗೆ ಯಾರೂ ಮೋಸ ಮಾಡಿಲ್ಲ. ಸಪೋರ್ಟು ಯಾರು ಮಕ್ಕಳು ಅವರು ತಂದಾಕ್ತಾರೆ ಯಾವಾಗಲೋ ಒಂದು ದಿವಸ ಇದ್ದಂತೆ ಯಾರೋ ಹೇಳಿ ಪಾರ್ಸಿಂದ ಫಾರೆಸ್ಟಿಂದನ ಟಂಪದಲ್ಲಿ ತರ್ಸ್ಕೊತೀವಿ.
ನೋವುಗಳು ಕಷ್ಟ ಅಂದ್ಕೊಂಡ್ರು ಹೇಳಕ್ ನಮ್ಮ ಕಷ್ಟ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಅದನ್ನೆಲ್ಲ ಜ್ಞಾಪಿಸ್ಕೊಳ್ಳಬಾರ್ದು ನಾನು. ಅಂತಂತೆ ನೋವು ಅಂತ ಕಷ್ಟ ಬಂದ್ಬಿಟ್ಟೆ ನಾನು ಈಚೆ ಬಂದ್ಬಿಟ್ಟಿದ್ದೀನಿ ಸ್ವಾಮಿ. ಯಜಮಾನ್ರು ಅವರೇ, ಮಗನೂ ಅವರೇ, ಎಲ್ಲ ಇದೆ. ಹಿಂಗೆ ಕಾಲು ಹಿಂಗೆ ಏಟಾದಾಗ ಯಾರೂ ನಮ್ಮನ್ನು ನೋಡ್ಕೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ನಮ್ಮದು ಗುಬ್ಬಿ ತಾಲೂಕು ಸಿ ಎಸ್ ಪುರ ಹೋಬ್ಳಿ ಚಿಮ್ಮನಹಳ್ಳಿ ಅಂತ, ಅಲ್ಲಿಂದ ನಾನು ಈ ತಾಪತ್ರೆ ತಡೆಯೋಕ್ಕಾಗದೆ ನನ್ನ ಕಾಲು ಬಾದಿ ಬಂದ ನನ್ನ ಸಾಲ ಸಂಬಂಧ ಜಾಸ್ತಿ ಮಾಡ್ಕೊಂಬಿಟ್ಟು ನಾನು ಹಿಂಗೆ ಬಂದ್ಬಿಟ್ಟಿದ್ದೀನಿ. ದಿವಸ ಇನ್ನೂರು ರೂಪಾಯಿ ಫೈನಾನ್ಸ್ ಕಟ್ಟಬೇಕು, ಇಪ್ಪತ್ತು ಸಾವಿರ ದುಡ್ಡು ಎತ್ಕೊಂಡಿದ್ದೀನಿ, ಇನ್ನೂರು ರೂಪಾಯಿ ಫೈನಾನ್ಸ್ ಕಟ್ಬಿಡ್ಬೇಕು. ದುಡ್ಡು ಕೊಟ್ಟರೆ ಗಂಡ ಮಕ್ಕಳು ತಂದು ಹಾಕ್ತಾರೆ ಇಲ್ಲಿಗೆ. ಆ ಸಾಲ ತೀರಿಸ್ಬೇಕು, ಅವ್ರಿಗೂ ಗಿಡದವ್ರಿಗೂ ಕೊಡಬೇಕು, ಅವ್ರ ಮನೆಗೆ ಹೋಗ್ತಾರೆ. ಇದ್ರಲ್ಲಿ ಉತ್ಪತ್ತಿ ಮಾಡ್ಕೊಂಡು ನನ್ನ ಜೀವನನೂ ಮಾಡಬೇಕು, ಅವ್ರ ಸಾಲನೂ ತೀರಿಸ್ಬೇಕು. ಏನು ಸಂತೋಷದ ಜೀವನ ಇದ್ರು ಎಲ್ಲ ಮಾಡಿದ್ವಾ, ಹಾಗೆಲ್ಲ ಮುಗೀತು ನಮ್ಮದು. ಸಂತೋಷವಾಗಿ ಇದ್ದಿದ್ದಾಯ್ತು, ಮಕ್ಳದ್ದು ಆಯಿತು, ಮನೆಯದು ಆಯಿತು, ಅವ್ರದ್ದೆಲ್ಲ ಆಯಿತು. ಈಗ ವಯಸ್ಸು ಕಾಲದಲ್ಲಿ ಯಾರು ನಮ್ಮನ್ನು ನೋಡ್ತಾರೆ? ನಾನು ಜೀವನದಲ್ಲಿ ಚೆನ್ನಾಗೇ ಇದ್ದೆ, ಯಾರಿಗೇನು ಏನು ತೊಂದರೆ ಏನಿಲ್ದಂಗೆ ಚೆನ್ನಾಗಿದ್ದೆ. ಇವಾಗ ಒಂದು ಐದಾರು ವರ್ಷ ಮಕ್ಕಳು ಮದುವೆ ಸೋಮ ಮಕ್ ಮೊಮ್ಮಕ್ಕಳು ಎಲ್ಲ ಆದಮೇಲೆ ಅವ್ರವ್ರ ಆರೋಗ್ಯಕ್ಕೆ ಅವ್ರು ನಿಂತ್ಕೊಂಡ್ಮೇಲೆ ನಮ್ದು ಈ ಥರ ಆಗಿದೆ. ಏನೋ ಸ್ವಾಮಿ ಚೆನ್ನಾಗಿದೆ ಗಿಡ ತಗೊಳ್ಳಿ, ಚೆನ್ನಾಗಿ ತುಂಬ ಒಳ್ಳೆಯದು, ಮನೇಲಿ ಪೂಜೆ ಮಾಡ್ಬೋದು, ದೇವ್ರಿದ್ದಂಗೆ ಇದು ಗಿಡ ತಗೊಳ್ಳಿ ಅಂತ ಖುಷಿಯಾಗಿ ಹೇಳ್ತೀವಿ ಸ್ವಾಮಿ. ಅವ್ರು ತಗೊತಾರೆ, ಗಿಡ ತಗೊಂಡು ನಮಗೂ ಸಂತೋಷವಾಗಿ ತಗೊಳಮ್ಮ, ಒಂದು ತಿಂಡಿ ತಿನ್ನು, ಒಂದು ಊಟ ಮಾಡು ಅಂತ ಒಂದು ಏನೋ ಹತ್ತು ಐದು ಕೊಡ್ತಾರೆ ಸ್ವಾಮಿ ನಮಗೆ. ಕೊಟ್ಟು ಸಂತೋಷವಾಗಿ ಗಿಡ ತಗೊಂಡು ಒಳ್ಳೇದಮ್ಮ ಈ ಗಿಡ ಸಾಕು ನೀನು. ದೇವ್ರಿಗೆ ಹೇಳಿದ್ದೀನಿ ಸ್ವಾಮಿ, ಇಲ್ಲಿ ಫುಟ್ಪಾತ್ ಮೇಲೆ ಹಾಕಿದ್ದೀನಿ ಅಷ್ಟೇ, ನಾನೇನು ಎತ್ಕೊಂಡೋಗಲ್ಲ, ಎಳಿಕೊಂಡೋಗಲ್ಲ, ಏನೂ ಇಲ್ಲ, ಏನಾನ ಮಾಡಲಿ ಸ್ವಾಮಿ ಅಂತ ಹೇಳಿ.
ಇವರು ನಮ್ಮವರು.